ಉದ್ಯಾನ ನಗರಿ ಬೆಂಗಳೂರು, ಸಿಲಿಕಾನ್ ಸಿಟಿ ಬೆಂಗಳೂರು ಒಂದು ಅಭೂತಪೂರ್ವವಾಗಿರ್ತಕ್ಕಂತಹ ಘಟನೆಗೆ ಸಾಕ್ಷಿಯಾಗಲಿಕ್ಕಿದೆ. ಬೆಂಗಳೂರು ತುಳುಕೂಟದ ಸುವರ್ಣ ಮಹೋತ್ಸವದ ಸಂದರ್ಭದಲ್ಲಿ ಕರಾವಳಿ ಭಾಗದಲ್ಲಿ ಅತ್ಯಂತ ಸುಪ್ರಸಿದ್ಧವಾಗಿರುವಂತಹ ಒಂದು ರೀತಿಯ ಪ್ರತಿಷ್ಠೆಯ ಸಂಕೇತ ಕೂಡ ಆಗಿರುವಂತಹ ಕರಾವಳಿ ಭಾಗದಲ್ಲಿ ಧಾರ್ಮಿಕವಾಗಿರ್ತಕ್ಕಂತಹ ಒಂದು ಹಿನ್ನೆಲೆಯನ್ನು ಕೂಡ ಹೊಂದಿರತಕ್ಕಂತಹ ಶತಮಾನಗಳ ಇತಿಹಾಸದ kambala ಉದ್ಯಾನ ನಗರಿ ರಾಜಧಾನಿ ಬೆಂಗಳೂರಿಗೆ ಆಗಮಿಸಿದೆ. ಬೆಂಗಳೂರಿನಲ್ಲಿ ಇದೇ ನವೆಂಬರ್ ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರರಂದು ಇಲ್ಲಿ kambala ಅಭೂತಪೂರ್ವವಾಗಿ ನಡಿಲಿಕ್ಕಿದೆ. ಲಕ್ಷಾಂತರ ಜನ ಇದಕ್ಕೆ ಸಾಕ್ಷಿಯಾಗಲಿಕ್ಕಿದ್ದಾರೆ. ನಾವು ದೃಶ್ಯಗಳಲ್ಲಿ ನೋಡ್ಬೋದು. ಆ ಒಂದು ಹಿನ್ನೆಲೆಯಲ್ಲಿ ಎಲ್ಲ ತಯಾರಿಗಳನ್ನು ಈಗಾಗಲೇ ಮಾಡಿಕೊಳ್ಳಲಾಗಿದೆ. kambala ಅಂತ ಹೇಳಿದ್ರೆ ಅದು ಕೆರೆಯಲ್ಲಿ ನಡೆಯುವಂತಹ, ಕೆಸರು ಗದ್ದೆಯಲ್ಲಿ ನಡೆಯುವಂತಹ ಒಂದು ಕ್ರೀಡಾಕೂಟ. ಜಾನಪದ ಸೊಗಡಿನ ಕರಾವಳಿ ಭಾಗದ ಒಂದು ಸೊಗಡಿನ ಆ ಒಂದು ಕ್ರೀಡಾಕೂಟ. ಅದರಲ್ಲಿ ಕೋಣಗಳು, ದಷ್ಟಪುಷ್ಟವಾಗಿರ್ತಕ್ಕಂತಹ ಕೋಣಗಳ ಓಟ ಅಲ್ಲಿ ಇರ್ತದೆ. ಅದರಲ್ಲಿ ನಾಲ್ಕೈದು ವಿಧವಾಗಿರ್ತಕ್ಕಂತಹ ಓಟ ಕೂಡ ಆ ಕೋಣನ ಓಟ ಇಲ್ಲಿ ನಡೆಯುವಂಥದ್ದು. ಅದರ ಸ್ಪರ್ಧೆ ನಡೀತದೆ. ಸುಮಾರು ಇನ್ನೂರು ಕೋಣಗಳು ಸಿಲಿಕಾನ್ ಸಿಟಿ ಬೆಂಗಳೂರಿನ ಕಡೆಗೆ ಮುಖವನ್ನ ಮಾಡಿದ್ದಾವೆ. ಕರಾವಳಿ ಭಾಗದಿಂದ ಬೆಂಗಳೂರಿಗೆ ಆಗಮಿಸಿ ಇಲ್ಲಿ ಈ ಒಂದು ಕ್ರೀಡಾಕೂಟ ನಡೆಯುವಂಥದ್ದು. ಎಲ್ಲ ಸಿದ್ಧತೆಗಳು ಈಗಾಗಲೇ ಆರಂಭಗೊಂಡಿದ್ದಾವೆ. ಇನ್ನೇನು ದಿನಗಣನೆ ಆರಂಭ ಆಗೋಗಿದೆ ಈ ಒಂದು ಕ್ರೀಡಾಕೂಟಕ್ಕೆ. kambala ಅಂತ ಹೇಳಿದ್ರೆ ಅದು ಈಗಾಗಲೇ ಹೇಳಿದೆ ಒಂದು ಪ್ರತಿಷ್ಠೆಯ ಸಂಕೇತ ಮತ್ತು ಜನಪದ ಸೊಗಡಿನ ಒಂದು ಕ್ರೀಡಾಕೂಟ. ಈಗಾಗಲೇ ಕಂಬಳಕ್ಕೆ ಎಲ್ಲ ಸಿದ್ಧತೆಗಳು ಕೂಡ ನಡೆದಿರ್ತಕ್ಕಂಥದ್ದು. ಸಂಘಟನಾ ಕಾರ್ಯದರ್ಶಿಗಳಾಗಿರ್ತಕ್ಕಂತಹ ಗೌರವಾಧ್ಯಕ್ಷರಾಗಿರ್ತಕ್ಕಂತಹ ಗೌರವಾಧ್ಯಕ್ಷರು ಕೂಡ ನಮ್ಮ ಜೊತೆ ಇದ್ದಾರೆ. ಅವ್ರೇನ್ ಹೇಳ್ತಾರೆ ಕಾರಣ. ಸರ್ ನಮಸ್ಕಾರ. ಕರಾವಳಿ ಭಾಗದಲ್ಲಿ ಅತ್ಯಂತ ಸುಪ್ರಸಿದ್ಧವಾಗಿರುವಂಥದ್ದು ಪ್ರತಿಷ್ಠೆಯ ಸಂಕೇತ kambala ಇವತ್ತು ರಾಜಧಾನಿ ಬೆಂಗಳೂರಿಗೆ ಬರ್ತಾ ಇದೆ. ಲಕ್ಷಾಂತರ ಜನ ಬಹಳ ಒಂದು ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಏನ್ ಹೇಳ್ತಾರೆ?
ನಮಸ್ಕಾರ. ಈ ಕರಾವಳಿ ಭಾಗದ ಕಂಬಳವನ್ನು ಬೆಂಗಳೂರಿಗೆ ತರಬೇಕು ಅಂತೇಳಿ ನಮ್ಮ ಕರಾವಳಿ ಭಾಗದವರದ ಒಂದು ಸಂಕಲ್ಪ ಇತ್ತು, ಒಂದು ಬಹಳ ಕುತೂಹಲ ಇತ್ತು. ಆ ಈ ಕಾರ್ಯಕ್ರಮ ಆ ನಿಟ್ಟಿನ ಈ ನಿಟ್ಟಿನಲ್ಲಿ ಇವತ್ತು ಇಪ್ಪತ್ತೈದನೇ ತಾರೀಕು ಮತ್ತು ಇಪ್ಪತ್ತಾರನೇ ತಾರೀಕಿಗೆ ಬೆಂಗಳೂರಿನಲ್ಲಿ ಅರಮನೆ ಮೈದಾನದಲ್ಲಿ ನಡೆಯಲಿಕ್ಕೆ
ಎಷ್ಟು ಜನ ಭಾಗವಹಿಸುವಂಥದ್ದು ಮತ್ತು ಯಾರ್ಯಾರು ಪ್ರತಿಷ್ಠಿತರು ಇಲ್ಲಿ ಭಾಗವಹಿಸ್ತಾ ಇದ್ದಾರೆ?
ಸುಮಾರು ಎರಡೂವರೆ ಲಕ್ಷದಿಂದ ಮೂರು ಲಕ್ಷ ಜನರ ಎಕ್ಸ್ಪೆಕ್ಟೇಷನ್ ನಿರೀಕ್ಷೆ ಇದೆ. ಇಷ್ಟು ಜನ ಭಾಗವಹಿಸ್ತಾರೆ. ಬಟ್ ಎಟ್ ಎ ಟೈಮ್ ಎಂದು ಇಪ್ಪತ್ತೈದು ಇಪ್ಪತ್ತಾರನೇ ತಾರೀಕಿಗೆ ಎರಡು ದಿನದ ಪ್ರೋಗ್ರಾಮ್ ಆದ್ದರಿಂದ ಜನ ಬೆಳಿಗ್ಗೆ ಬರ್ತಾರೆ, ರಾತ್ರಿವರೆಗೆ ಇರ್ತಾರೆ ಅಥವಾ ಸ್ವಲ್ಪ ಟೈಮಲ್ಲಿ ಹೋಗ್ತಾರೆ. ಓವರಾಲ್ ಎರಡು ದಿನದಲ್ಲಿ ನಮಗೆ ಎರಡೂವರೆ ಲಕ್ಷದಿಂದ ಮೂರು ಲಕ್ಷ ಜನದ ನಿರೀಕ್ಷೆ ಇದೆ.
ಈ ಕೋಣಗಳು ಕಂಬಳಗಳಿಗೆ ಸಂಬಂಧಪಟ್ಟಂಗೆ ಕೋಣಗಳಿಗೆ ಯಾವ ರೀತಿ ಇಲ್ಲಿಂದ ತರ ಅಲ್ಲಿಂದ ತರಿಸ್ಬೇಕು ಕರಾವಳಿ ಭಾಗದಿಂದ, ಅದಕ್ಕೆ ಯಾವ್ಯಾವ ರೀತಿ ತಯಾರಿಗಳು ಮಾಡ್ಕೊಂಡಿದ್ದಾರೆ, ಎಷ್ಟು ಕೋಣಗಳು ಬರ್ತವೆ, ಅವಕ್ಕೆಲ್ಲ ಏನೇನು ವ್ಯವಸ್ಥೆಗಳಾಗಿದ್ದಾವೆ?
ಈಗಾಗಲೇ ನೂರ ಎಪ್ಪತ್ತ ಎಂಟು ಜೋಡಿ ಕೋಣಗಳ ರಿಜಿಸ್ಟ್ರೇಷನ್ ಆಗಿದೆ. ಅದು ಸುಮಾರು ಇನ್ನೂರಕ್ಕೂ ತಲುಪಬಹುದು. ನಾಳೆವರೆಗೆ ಸಮಯ ಇದೆ. ನಾಳೆ ಹಾಸನಕ್ಕೆ ಹಾಸನಕ್ಕೆ ಬರ್ತದೆ. ಹಾಸನದಿಂದ ಇಲ್ಲಿಗೆ ಅರಮನೆ ಮೈದಾನಿಗೆ ಮೆರವಣಿಗೆ ಮುಖಾಂತರ ಇಲ್ಲಿ ಕರೆತರ್ತಾ ಇದ್ದೇವೆ. ಇದಕ್ಕೆ ಕೋಣಗಳಿಗೆ ಬೇಕಾದ ಅವ್ರ ಜೊತೆ ಅವರ ಕೋಣಗಳ ಯಜಮಾನರು ಅವ್ರ ಜೊತೆ ಅದರ ಜೊತೆ ಅದರ ಜೊತೆ ಇರ್ತಾರೆ. ಅದಕ್ಕೆ ಬೇಕಾಗುವ ಆಹಾರ ಇನ್ಕ್ಲೂಡಿಂಗ್ ವಾಟರ್ ಕೂಡ, ಕುಡಿಲಿಕ್ಕೆ ನೀರು ಕೂಡ ಅವರು ಅಲ್ಲಿಂದಲೇ ಬರುವಾಗ ಅವರ ಟ್ರಾನ್ಸ್ಪೋರ್ಟ್ನಲ್ಲಿ ಅದನ್ನು ಕೂಡ ಸಾಗಿಸ್ತಾ ಇದ್ದಾರೆ.
ಈಗ ಸರ್ ಬೆಂಗಳೂರು ತುಳುಕೂಟದ ಸುವರ್ಣ ಮಹೋತ್ಸವ ಸಂದರ್ಭದಲ್ಲಿ ಇದೊಂದು ದೊಡ್ಡ ಅದ್ಭುತವಾಗಿರ್ತಕ್ಕಂತಹ ಅಭೂತಪೂರ್ವವಾಗಿರ್ತಕ್ಕಂತಹ ಉತ್ಸವ. ಆ ಈ ಸಂದರ್ಭದಲ್ಲಿ ಇದನ್ನ ಕ ಬೆಂಗಳೂರಿಗೆ ತಂದು ಮಾಡ್ತಾ ಇರುವಂಥದ್ದು ಈ ಸಂದರ್ಭದಲ್ಲಿ ತಮ್ಮ ಅನಿಸಿಕೆ ಏನ್ ಅನಿಸ್ತದೆ?
ಇದೊಂದು ದೊಡ್ಡ ಕರಾವಳಿ ಭಾಗದವರೆಗೆ ಒಂದು ದೊಡ್ಡ ಉತ್ಸವ, ಎಲ್ಲರೂ ಕಾತುರದಿಂದ ಕಾಯ್ತಾ ಇದ್ದಾರೆ. ಬಹುಶಃ ಈ ಉತ್ಸವದಲ್ಲಿ, ಈ ಮನೋರಂಜನೆ ಕಾರ್ಯಕ್ರಮದಲ್ಲಿ ನಮಗೆ ತುಳುನಾಡಿಗೆ ಸಂಬಂಧಪಟ್ಟಂತ ಪಟ್ಟಂತೆ ಎಲ್ಲ ತಿಂಡಿ ತಿನಿಸುಗಳು, ಹಾಗೆಯೇ ನೃತ್ಯ ಸಹ ಕಲಾ ಕಲಾ ನೃತ್ಯಗಳು, ಹಾಗೆಯೇ ಕಂಬಳದ ಕರೆ ಕಂಬಳದ ಓಟಗಳು ಎಲ್ಲ ಆ ಟೈಮ್ನಲ್ಲಿ ನೋಡಿ ಇದರಲ್ಲಿ ಎಂಜಾಯ್ ಮಾಡಲಿಕ್ಕೆ, ಮನೋರಂಜನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಎಲ್ಲರಿಗೂ ಆತುರದಿಂದ ಕಾಯ್ತಿದ್ದಾರೆ. ಹಾಗೆ ಅವರಿಗೆ ಸಂತೋಷ ಕೂಡ ಆಗುತ್ತೆ ಅಂತ ನಮ್ಮ ಭಾವನೆ.
ಕಂಬಳಕ್ಕೆ ಗದ್ದೆಯನ್ನ ನಿರ್ಮಾಣ ಮಾಡೋದೇ ಆ ಒಂದು ದೊಡ್ಡ ಕೆಲಸ ಆಗಿರ್ತದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಆ ಗದ್ದೆಯನ್ನ ನಿರ್ಮಾಣ ಮಾಡ್ತಕ್ಕಂಥದ್ದು ಕಂಬಳಕ್ಕೆ ಸಂಬಂಧಪಟ್ಟ ಹಾಗೆ ಅದರ ಎಕ್ಸ್ಪರ್ಟು ನಮ್ಮ ಜೊತೆ ಇದ್ದಾರೆ. ಅವ್ರೇನು ಹೇಳ್ತಾರೆ ತಿಳ್ಕೊಳ್ಳೋಣ. ಆ ಬೆಂಗಳೂರಿಗೆ ಕರಾವಳಿ ಭಾಗದಿಂದ ಕಂಬಳನ್ ತಗೊಂಡು ಬಂದಿದ್ದೀರಿ, ಎಲ್ಲ ಸಿದ್ಧತೆಗಳು ಮಾಡ್ಕೊಳ್ತಾ ಇದ್ದೀರಿ. ಯಾವ ರೀತಿ ಗದ್ದೆ ನಿರ್ಮಾಣ ಮಾಡ್ತೀರಿ ಮತ್ತೆ ಕೋಣಗಳಿಗೆ ಯಾವ ರೀತಿ ವ್ಯವಸ್ಥೆಗಳನ್ನು ಮಾಡ್ಕೊಳ್ತಾ ಇದ್ದೀರಿ?
ಅದು ಊರಲ್ಲಿ ಗದ್ದೆ ತಯಾರು ತಯಾರು ಮಾಡುವಾಗಲೂ ನಾವು ಕೆಸರು ಗದ್ದೆ ಅಂತ ಮಾಡುವುದಿಲ್ಲ.
ಮಾಡೋದಿಲ್ಲ. ಹೌದು ಹೌದು.
ಈಗ ಕ್ರಷರ್ ಮತ್ತು ಮಣ್ಣನ್ನು ಮಿಕ್ಸ್ ಮಾಡಿ ಅದನ್ನು ವಾಟರ್ ಲೆವೆಲ್ ಮಾಡಿ ಮತ್ತೆ ಹೊಯ್ಗೆ ಹಾಕಿ ನೀರು ಕಲರ್ ಚೇಂಜ್ ಆಗುವುದಿಲ್ಲ, ಸ್ವಲ್ಪ ಚೇಂಜ್ ಆಗ್ತದೆ ಅಷ್ಟೇ, ಮಣ್ಣಿನ ಕಲರ್ ಬರುವುದಿಲ್ಲ, ಅದು ಊತೋಗುದಿಲ್ಲ, ಕಾಲೆಲ್ಲ ಊತೋಗುದಿಲ್ಲ, ಮೇಲೆ ಬರ್ತವೆ.
ಹಾಂ ಹಾಂ ಹೌದು ಹಾಂ ಬರೋದಿಲ್ಲ. ಹಾಂ ಹಾಂ ಈಗ ಅಲ್ಲಿ ಸಾಧಾರಣವಾಗಿ ನನ್ನ ಮಾಹಿತಿ ಪ್ರಕಾರ ಒಂದು ನೂರ ನಲವತ್ತೇಳು ಮೀಟ್ರು ಅದಕ್ಕೊಂದು ಅಳತೆ ಇರ್ತದಲ್ಲ, ಒಂದು ನೂರ ನಲವತ್ತೇಳು ಮೀಟ್ರು ನೂರ ಐವತ್ತರ ಒಳಗಡೆ ಇರ್ತದೆ ಅಂತ. ಇಲ್ಲಿ ಎಷ್ಟು ಮೀಟ್ರದ್ದು ಕೆರೆ ನಿರ್ಮಾಣ ಮಾಡಿದ್ರಿ? ಏನು ಇದ್ರ ವಿಶೇಷತೆ ಏನು ಬೆಂಗ ಅರಮನೆ ಮೈದಾನದಲ್ಲಿ?
ಇದು ನೂರ ಐವತ್ತೊಂದು ಕೋಲು ಐವತ್ತೊಂದು ಮೀಟ್ರ್ ಉದ್ದ.
ಹಾಂ ಹಾಂ
ಓಡಲಿಕ್ಕೆ ನೂರ ನಲವತ್ತು ಮೀಟ್ರ್ ಸಿಗ್ತದೆ ಅಷ್ಟೇ.
ಓಡ್ಲಿಕ್ಕೆ ನಲ್ವತ್ತು ನೂರ ನಲ್ವತ್ತು ಮೀಟ್ರ್ ಸಿಗ್ತದೆ, ಒಟ್ಟು ನೂರ ಐವತ್ತೊಂದು ಮೀಟ್ರು ಮೀಟ್ರು ಇದು ಮಾಡಿ. ಈಗ ಎಷ್ಟು ದಿವಸದಿಂದ ಇದು ತಯಾರಿ ಮಾಡ್ತಾ ಇದ್ರಿ ಇಲ್ಲಿ?
ಇದೊಂದು ಹನ್ನೊಂದು ತಾರೀಕಿನಿಂದಲೇ ತಯಾರಿ ನಡೀತಿದೆ.
ಹಾಂ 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 ಹಾಂ
ಇನಾಗ್ರೇಷನ್ ಆದ ನಂತರ ಅಕ್ಟೋಬರ್ ಹನ್ನೊಂದು ತಾರೀಕಿಗೆ. ಆನಂತರ ಇದು ಗದ್ದೆ ಮಾಡಲಿಕ್ಕೆ ನಮಗೆ ಒಂದು ಇಪ್ಪತ್ತೈದು ದಿವಸದಲ್ಲಿ ಗದ್ದೆ ಮಾಡಿ ಆಯಿತು.
ಇಪ್ಪತ್ತೈದು ದಿವಸದಲ್ಲಿ ಗದ್ದೆ ಆಯಿತು.
ಗದ್ದೆ ತಯಾರಾಯಿತು.
ಈಗ ಇಲ್ಲಿ ಅಂದರೆ ಈಗ ಸಾಧಾರಣ ಹೇಳಿದ್ರಿ ನೀವು, ಈಗ ಅಲ್ಲಿ ಕ್ರಷರ್ನ ಬಳಸಿ ಮತ್ತೆ ಎಲ್ಲ ಇದು ಮಾಡ್ತಾರೆ. ಅಂದರೆ ಮೊದಲೆಲ್ಲ ಬರೀ ಗದ್ದೆಯಲ್ಲೇ ಅದರಲ್ಲೇ ಮಾಡ್ತಾರೆ.
ಆ ಮೊದಲೆಲ್ಲ ನಾವು ಕೆಸರು ಗದ್ದೆಯಲ್ಲಿ ಗದ್ದೆಯಲ್ಲಿ ನಾವು ನಾಟಿ ಮಾಡುವ ಗದ್ದೆಯಲ್ಲಿ kambala ಓಡಿಸ್ತೇವೆ.
ಹಿಂಗೆ ಇದು ಬ್ಯಾಕ್ಗ್ರೌಂಡ್ ತಗೋ.
ಹೌದೌದು, ನಾಟಿ ಮಾಡುವ ಗದ್ದೆಯಲ್ಲಿ kambala ಮಾಡ್ತಿದ್ದೆ
ಹಾಂ, ಹಿಂಗೆ ಬನ್ನಿ, ಇಟ್ಲ ಬನ್ನಿ. ನಾಟಿ ಮಾಡೋ ಗದ್ದೆಯಲ್ಲಿ ಮತ್ತು ಮಾಡ್ತಾ ಇದ್ರು.
ಮಾಡ್ತಿದ್ದರು.
ಈಗೀಗ
ಈಗಲೂ ನಮ್ಮ ಈ ಕುಂದಾಪುರ ಸೈಡೆಲ್ಲ ಅದೇ ಗದ್ದೆಯಲ್ಲಿ ನಡೀತದೆ.
ಹಾಂ ಹಾಂ ಹಾಂ
ಅದು ಈಗ ಸ ಎರಡು ಕರೆ ಮಾಡುವುದಿಲ್ಲ, ಒಂದೇ ಗದ್ದೆ. ಅದು ಟೈಮಿಂಗಲ್ಲಿ ಓಡಿಸಿ ಅವರನ್ನು ಬಹುಮಾನ.
ಈಗ ಎಷ್ಟು ಕೋಣ ಬರ್ತದೆ ಮತ್ತೆ ಅವು ಕೋಣಕ್ಕೆಲ್ಲ ಯಾವ ರೀತಿ ವ್ಯವಸ್ಥೆ ಮಾಡಿದ್ರಿ?
ಕೋಣಗಳಿಗೆ ಎಲ್ಲ ಇಲ್ಲಿ ನಿಲ್ಲಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಮತ್ತು ಒಂದು ನೂರ ಎಪ್ಪತ್ತೈದು ಜೋಡಿ ಕೋಣ ಬರುವ ನಿರೀಕ್ಷೆ ಇದೆ.
ನೂರ ಎಪ್ಪತ್ತೇಳು.
ಎಪ್ಪತ್ತೈದು ಜೋಡಿ.
ಅವಕ್ಕೆ ಎಲ್ಲ ಅಂದರೆ ಈಗ ಕರಾವಳಿ ಭಾಗದಿಂದ ಇಲ್ಲಿ ಬರ್ತವೆ. ಆ ಕೋಣಗಳ ಒಂದು ಸ್ವಭಾವನೂ ಕೂಡ ಬೇರೆ ಬೇರೆ ಥರ ಇರ್ತದೆ. ಯಾಕಂದರೆ ಈ ಕಂಬಳದಲ್ಲಿ ಭಾಗವಹಿಸೋ ಕೋಣ ಅಂದರೆ ಭಾರಿ ರ್ಯಾಶ್ ಆಗಿರ್ತದೆ.
ಹೌದೌದು. ಹಾಂ, ರೇಷ.
ಅದಕ್ಕೆಲ್ಲ ಹೆಂಗೆ ಇದು ಮಾಡಿದ್ರಿ?
ಅದಕ್ಕೆ ಅವರು ದಿನಾಲು ಸಾಕುವವರಿಗೆ ಅದು ನಿಯಂತ್ರಣ ಆಗ್ತದೆ.
ಹಾಂ, ನಿಯಂತ್ರಣ.
ದಿನಾಲು ಸಾಕುವವರಿಗೆ, ದಿನಾಲು ಅದರ ಹತ್ತಿರ ಇರ್ತಾರೆ ನೋಡಿ, ಅವರಿಗೆ ಅದು ನಿಯಂತ್ರಣ ಬರ್ತದೆ.
ಹೌದು ಹೌದು.
ಮತ್ತು ಕೆಲವೊಂದು ಜೋರು ಮಾಡ್ತವೆ, ಅದನ್ನು ಹೇಗಾದರೂ ಪಳಗಿಸಿ ಕಟ್ತಾರೆ.
ಹಾಂ ಹಾಂ, ಆ ರೀತಿ.
ಹೌದು,
ಈಗ ನಿಮಗೆ ಅಲ್ಲಿಂದ ಬಂದು ಬೆಂಗಳೂರಲ್ಲಿ ಇದನ್ನ ಮಾಡ್ತಾ ಇದ್ದೀರಿ, ಆಯೋಜನೆ ಮಾಡ್ತಾ ಇದ್ದೀರಿ, ನಿಮ್ಗೆ ಹೆಂಗೆ ಅನಿಸ್ತದೆ?
ತುಂಬ ಸಂತೋಷ ಆಯಿತು. ನಾನು ನಿಜವಾಗಿ ಬರುವ ನಿರೀಕ್ಷೆಯಲ್ಲಿ ಇರಲಿಲ್ಲ.
ಹಾಂ
ಯಾಕೆಂತೇಳಿದರೆ ನನಗೆ ಕಾಲೆರಡು ಆಪರೇಷನ್ ಆಗಿತ್ತು.
ಹಾಂ ಹಾಂ ಹಾಂ.
ಆದ ಕಾರಣ ಅವರು ಕರೆದು ಹೇಳುವಾಗ ಏನು ಮಾಡಲಿಕ್ಕೆ ಆಗಲಿಲ್ಲ, ಬರ್ತೇನೆ ಅಂತ ಒಪ್ಪಿಕೊಂಡೆ.
ನೀವು ಸಾಧಾರಣ ಹಿಂದೆ ಎಲ್ಲ ಎಷ್ಟು ಈ kambala ಆಯೋಜನೆ ಆ ಊರ ಬದಿಗೆ ಮಾಡಿದ್ರಿ?
ಇದು ಹತ್ತೊಂಬತ್ತನೇ ಕರೆ ನಾನು. ಇದಕ್ಕೆ ಮೊದಲು ಹದಿನೆಂಟು ಕರೆಗಳನ್ನು ಮಾಡಿದ್ದೇನೆ.
ಮಾಡಿದ್ರಿ ಎಲ್ಲ ಆ ಭಾಗದಲ್ಲೆಲ್ಲ ಅರೇಂಜ್ ಮಾಡಿ.
ಹೌದು.
ಹಾಂ,
ಮತ್ತು ಸ್ವಂತ ನಾವು ನಮ್ಮ ಸರಪಾಡಿ ಊರಿನಲ್ಲಿ ನದಿಯಲ್ಲಿ ಕರೆ ಮಾಡಿ ಓಡಿಸ್ತಿದ್ದೆವು.
ನದಿಯಲ್ಲಿ. ಹಾಂ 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 ಹಾಂ
ನದಿಯಲ್ಲಿ ಅದು ವರ್ಷ ವರ್ಷ ಮಾಡಬೇಕು ಹೊಯ್ಗೆಯಲ್ಲಿ.
ಹಾಂ, ಹೌದು ಹೌದು ಹೌದು.
ಹೌದು, ಈಗ ನಿಲ್ಲುವುದಿಲ್ಲ. ಹಾಗೆ kambala ಮಾಡ್ತಿದ್ದೆವು ನಾವು. ಹಾಗೆ ಅದರದ್ದು ಸಂಪೂರ್ಣ ಮಾಹಿತಿ.
ಈಗ ಕರಾವಳಿ ಭಾಗದಲ್ಲಿ ಆ ಬದಿಗೆ ಏನು ಹೆಂಗಿರ್ತದೆ ಅಂದರೆ kambala ಅಂದರೆ ಒಂದು ರೀತಿ ಉತ್ಸವದ ಹಬ್ಬದ ಹಾಗಾಗ್ತದೆ.
ಹಬ್ಬದ.
ಮತ್ತು ಅದಕ್ಕೊಂದು ಧಾರ್ಮಿಕ ಭಾವನೆನೂ ಉಂಟು, ಮತ್ತು ಒಂದು ಪ್ರತಿಷ್ಠೆ.
ಹೌದು
ಅದು ನಮ್ಮ ಕೋಣ ಗೆದ್ದು ಅಂದರೆ ಅದಕ್ಕೆ ಎಲ್ಲ ಸ್ಪಾನ್ಸರ್ ಮಾಡೋರು ಇರ್ತಾರೆ.
ಹೌದು ಹೌದು.
ಅದ್ರ ಬಗ್ಗೆ
ಅದರ ಬಗ್ಗೆ ಈಗ ಕುಂದಾಪುರ ಸೈಡಲ್ಲಿ ಅದೇ ದೇವರ ಗದ್ದೆಗಳು ಎಲ್ಲ ಇದ್ದಾವೆ.
ಹೌದು ಹೌದು.
ಅದು ಅದೇ ಸಂಭ್ರಮದಲ್ಲಿ ಮಾಡ್ತಾರೆ ಅವರೀಗ. ಅದೀಗ ಕಂಬಳ ನಿನ್ನೆ ಸಂಕ್ರಮಣ ದಿವಸ ಸ್ಟಾರ್ಟ್ ಆಯಿತು, ಬರುವ ಸಂಕ್ರಮಣ ತನಕ ಇರ್ತದೆ. ದಿನಾಲು ಒಂದು ಮೂರು ನಾಲ್ಕು ಕಂಬಳಗಳಾಗ್ತವೆ.
ಹಾಂ,
ಅದು ಕೆಸರಲ್ಲೇ ನಡೀತದೆ ಅದು.
ಹೌದು,
ಹಾಂ, ಸಿಂಗಲ್ ಕೋಣ ಓಡಿಸೋದು ಕೆಸರಲ್ಲೇ ನಡೀತದೆ, ದೊಡ್ಡ ದೊಡ್ಡ ಗದ್ದೆಗಳಲ್ಲಿ.
ನಡೀತದೆ ಆ ರೀತಿ.
ಹೌದು,
ಅದಕ್ಕೆಲ್ಲ ಏನು ನಿಯಮ ಗೀಯಮ ಏನಾದರೂ ಉಂಟಾ?
ಅದು ಟೈಮಿಂಗ್ಸಲ್ಲಿ ನೋಡಿ ಟೈಮ್ ನೋಡ್ತಾರೆ. ಟೈಮ್ ನೋಡಿ ಅವತ್ತಿಗೆ ಯಾವುದು ಟೈಮಲ್ಲಿ ಜಾಸ್ತಿ ಹೊಡೆಯುತ್ತೆ ಅದಕ್ಕೆ ಮೆಡಲ್ ಕೊಡ್ತಾರೆ.
ನಿಮ್ಮ ಹೆಸರು?
ನನ್ನ ಹೆಸರು ಜಾನ್ ಸಿರಂಡಿ ಸೋಜ, ಸರಪಾಡಿ.
ಇದು ಕಂಬಳಕ್ಕೆ ಗದ್ದೆಯನ್ನು ನಿರ್ಮಾಣ ಮಾಡುವಂತಹ ಜಾನವರ ಹೇಳಿಕೆ ಆಗಿರ್ತಕ್ಕಂಥದ್ದು. ನಾವು ಈಗ ಕೋಣಗಳ ಹತ್ರಕ್ಕೆ ಹೋಗೋಣ. ಕೋಣಗಳೆಲ್ಲ ಹೇಗಿದ್ದಾವೆ, ಅವ ವ್ಯಕ್ತಿ ಅದರ ಒಂದು ಸ್ವಭಾವಗಳು ಬೇರೆ ಬೇರೆ ರೀತಿ ಇರ್ತವೆ. ಕೋಣಗಳು ಅಂತೇಳಿದ್ರೆ ನಾವು ಮಹಿಷ ಅಂತೇಳಿ ಸಾಧಾರಣ ಮೈಸೂರು ದಸರಾದ ಸಂದರ್ಭದಲ್ಲಿ ಈ ಮಹಿಷಾಸುರನ ದೊಡ್ಡ ಒಂದು ಒಂದು ರೀತಿ ಚರ್ಚೆ ನಡೀತಾ ಇತ್ತು. ಆ ಸಂದರ್ಭದಲ್ಲಿ ನಾವು ಕೂಡ ಒಂದು ವರದಿಯನ್ನು ಮಾಡಿದ್ವಿ. ಶಿರ್ಸಿಯಲ್ಲಿರುವಂತಹ ದೇವಸ್ಥಾನದಲ್ಲಿರುವಂತಹ ಮಾರಿಕಾಂಬ ದೇವಸ್ಥಾನದಲ್ಲಿರುವಂತಹ ಕೋಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ವರದಿಯನ್ನು ಕೂಡ ಮಾಡಿದ್ವಿ.